ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಏರ್ಪೋರ್ಟ್ ಟರ್ಮಿನಲ್ ಟು ಇಲ್ಲಿಗೆ ಆಗಮಿಸಿದ್ದೇವೆ. ನಾವು ಮಧ್ಯಪ್ರದೇಶ ಯಾತ್ರೆಗೆ ತೆರಳುತ್ತಿದ್ದೇವೆ. ಟರ್ಮಿನಲ್ ಟು ಬಹಳ ಆಕರ್ಷಕವಾಗಿ ಕಾಣುತ್ತಿದೆ. ಹಚ್ಚ ಹಸಿರಿಂದ ಕಂಗೊಳಿಸುತ್ತಾ ನೋಡಲು ಬಹು ಆಕರ್ಷಣೀಯವಾಗಿ ಕಾಣುತ್ತಿದೆ. ಇದು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ ಟು. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ ಟು ಒಳ ಹೊಕ್ಕಾಗ ಕಾಣುತ್ತಿರುವ ದೃಶ್ಯಾವಳಿ. ಅಂಗಡಿಯ ಸಾಲುಗಳು ನೋಡಲು ಬಹಳ ಆಕರ್ಷಕವಾಗಿದೆ.
ಹಿಂದ್ಗಡೆ ಐತೆ, ಈ ಕಡೆ. ಏನ್ರಿ?
ನಮ್ಮ ಟರ್ಮಿನಲ್ ಟು ಎಷ್ಟು ಅಂದವಾಗಿದೆ, ವರ್ಣಿಸಲು ಪದಗಳೇ ಸಾಲುತ್ತಿಲ್ಲ. ಒಳಗೆ.
ಗ್ವಾಲಿಯರಲ್ಲಿ ಬೆಳಗ್ಗೆ ವಾಕಿಂಗ್ ಸಮಯದಲ್ಲಿ ಸಂಗೀತ ವಾದ್ಯಗಳ ಮಧ್ಯೆ.